ಹಾ ಹೆಣ್ಣಿನ ಜಾತಿ ಬ್ಯಾಳ ಕೆಟ್ಟ ಅಂದಿ ಆ ಅಣ್ಣನರೇ ನಂದ ಕೆಟ್ಟ ತಿಳ್ತಿ ನನಗೆ ಕೆಟ್ಟ ನಿನ್ನ ಜಾತಿ ಅದ ನಿನ್ನ ಜಾತಿ ಹೆಂಗಾ ಹೆಂಗ್ರಿ ಹೊಂತಿನ ಜಾತಿ ಅಂದಂಗ ತನ್ನ ಉಚ್ಚಿ ತಾನಾ ಕುಡ್ಕೊಂಡು ಅವನು ಸಹಿತ ನೋಡಂಗಿಲ್ಲ ಉಲಟ ಅವನು ಮ್ಯಾಗ ಹೋಗ್ತದ ಅಂತ ಜಾತಿ ನಿಂದ ಆಗೋದಿಲ್ಲ ಹತ್ತು ನಮಗತಿ ಆದರಕ ಏ ઘરે ಮಾತಾಡಬೇಡ ಮಾತಾಡ್ಸ್ಕೋ நம்ம சூரஹோக்தீரி உட்ர ஜோகப் ஆக்தந்தி ஊராக நின் முக்திடத கேத்தன நித்த மீறி உடவ் எல்லா ஜகத்தின் ஜோகப் ஆகி அந்த ಮಾಡಿದ್ರ ಸತ್ಯಭಾಮ ಪೂಜೆ ಹಾಕ ಮನೆಯಾಗ ಅಲ್ಲಿ ಶಕ್ತಿ ಪೂಜೆ ಹಾಕೇಳ ಆಗಿನ ಘಳಿಗೆ ಶಕ್ತಿ ಪೂಜೆ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತೀರಿ ಹೌದು ಕೃಷ್ಣ ವಿಚಾರ ಮಾಡ್ಯನೋ ತನ್ನ ಮನೆಯಾಗ ಗಣಸ್ರ ಮಾತ್ರ ಹೋಗುವುದಿಲ್ಲ ಪೂಜಾದ ಒಳಗ ನಾನೇ ಸಿರಿ ಹೋಗಬೇಕು ಅಂದು ಆಗಿನ ಗಳಿಗೆಯಾಗ ತಮ್ಮ ಆಗಿನ ಗಳಿಗೆ ಸ್ವತಃ ನಿನ್ನ ಕೃಷ್ಣ ಕುತ್ತ ಮಾತ್ರ ಹುಟ್ಟಿದ ನಾಮ ಬತ್ತು ಕೃಷ್ಣ ದೇವ ಆವ ಸೀರೆ ಹುಟ್ಟಿದ ಜೋಗಪ್ಪಾಗ್ಯ ನೀನು ಆವಾಗೆ ಆಗಿ ಆಗೋಲದ ಕೀಚುಕನ ಹೊಡಿಬೇಕಾದ ಭೀಮ ಸೀರ ಏನು ಮಾಡಿದ ಸ್ವತಃ ಭೀಮ ಪುತ್ತ ಸೀರೆ ಹುಟ್ಟೋ ಒಂದೇ ಕ್ಷಣದಾಗ ಸಿರಿ ಉಟ್ಟ ಹೋದ ತಮ್ಮ ಗರಡಿ ಮನೆಯಾಗ ಗರ ಮನೆಯಾಗ ಸಿಗಿದ್ದೇನೋ ಏ ಭಸ್ಮಾಸೂರ್ಣ ಹೊಡಿಬೇಕಾದ್ರ ವಿಷ್ಣು ಸಹಿತ ಏ ಮೋಹಿನಿ ಹತ್ತರ ತಾಳಿ ನಿತ್ತಿ ಒಂದೇ கௌர்வ்ர பண்டவர கேளர் ஏன் நீ பகடி ஆட்டாட சோத்தோ ஆவாக ಆಗಿತ್ತ ಪಾಂಡವ್ರ ಕ್ಷಣದಾಗ ಒಂದು ವರ್ಷ ಅಜ್ಞಾತ್ ವಾಸ ಇತ್ತ ಅವರ ಪಾಲಿಗೆ ಅದೇ ವರ್ಷದೊಳಗ ಮೂರ ಲೋಕದ ಅರ್ಜುನ ಕೇಳ ಅರ್ಜುನ ಮೂರ ಲೋಕದ ಗಂಡ ಅರ್ಜುನ್ ಅಂತ ಕರೀತಾರ ಅಂತ ಸಹಿತ ಸೀರಿ ಒಟ್ಟನಿತ್ತ ರಾಜನ ಮನೆಯ ಕಲಸು ಅಂತ ಹೆಂಗಸಾಗಿ ಏ ಭ್ರಮೀಳೆ ಅಂತ ನಾಮ ಪಡದು ಆಗಿನ ಗಲಗ ಅಲ್ಲಿ ಅರ್ಜುನೇನ ಜೋಗ ಪಾಗಿದ್ದೇನೋ ಆವಾಗ ಇನ್ನ ಪಂಪುರದ ವಿಠನ ಸುದ್ದಿ ಕೇಳೋ ಇದ್ರಾಗ ಬೆಟ್ಟಲ ಸಹಿತ ಸೀರೆ ಓಟ ಏ ಸೀರೆ ಊಟ ಬಂದಕ್ಕೆ ಗಂಡನ ಮನೆಯ ಹಾವೇನ ಜೋಗಪ್ ಆಗಿ ಹೊಕ್ಕಿದ್ದೇನೋ ಆಗಿನ ಪಾಗ ಪಾದ ನೀನು ಕೊತ್ತ ಜೋಗ ಈಗ ಆಗ್ಬೇಕು ಹೆಸರ ಮೇಲ ಜೋಗ ಪಾಗಿ ಲೋಯಿಗ ನನ್ನ ಎಲ್ಲೋ ನಾಲ್ತ ರೈತಿ ಕೇಳ ಎಲ್ಲೋನು ಕುಟದಾಗ ನಾನು ಹೆಂಗಸನ ಮಾಡಿ ಇಟ್ಟಾಳ ಜಗದಾಗ ಏ ಮಾಡಿ ಇಂದ ಮಾತಾಡ್ತೀಯ ಅಂದ್ರ ಹೊತ್ತ ಹಣ್ಲಕ್ ಕೇಳ್ರಿ ಸಾಂಗಿ ನೂರ ನಾಲ್ಕು ಮಂದಿಗೆ ಸೀರೆ ಉಡಿಸಿ ಕಳಸ ಈಗ ಮನ್ಯಾಗ ಅಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ್ಳ ಏ ಸೀರೆ ಒಟ್ಟ ಹಳ್ಳಿಗೆ ಹಿಡದಿ ನಿನ್ನ ಕೈಯಾಗ ಮಾ ಅಂತಿ ಇದ ಮಾಮ ಅಂದ ರೊಕ್ಕ ಬಿಡ್ತಿ ನಾಚಿ ಕಿಲ್ಲೇನೋ ಏ ಬಾಳ ದೂರ ಬ್ಯಾಡ ಒಂದ ಮಾತ ಮಾತ್ರ ಕೇಳು ನೀಗೋತಿಯ ತಂಡು ರಂಡಿ ಮುತ್ತೈದ್ ಹುಣ್ವಿ ಬರ್ತಾ ಇದ್ರಾಗ ಅಲ್ಲಿ ಎಲ್ಲ ಒಡ್ಕೋತಾಳ ರಾಂಡಿ ಹುಣಿವ್ಯಾಗೆ ಎಲ್ಲೋನ್ ಗಂಡ ಸತ್ತಿರ್ತಾನೋ ಅಕ್ಕಿ ಬಳಿ ಒಡಿಯ ಆ ಎಲ್ಲೋನ್ ಮುಂದ ಇಂಥ ಜೋಗ ಗೋಳ ಇದ್ದಾಗ ಅಕ್ಕ ಗಂಡ ಸತ್ತನ ಬಳಿ ಒಡ್ಕೋತಾಡ್ರಿ ಯಾವಾಗ ಸತ್ತದ ಏನ್ ನಿನ್ನ ಗಂಡ ಯಾವ್ ಸಾಯ್ತಾನ ಮುತ್ತೈದ್ ಯಾವ ಬರ್ತಾನೋ ಹೌದಿಲ್ಲ ಏ ಗಂಡ ಹೆಸರ ಹೇಳಿ ಹಾಡ್ರಿ ಇರ್ಲಿ ಕಂದ್ರ ಬಚ್ಚರ್ಸ್ ಕುಡುವ ಕೊಡುವುದಿಲ್ಲ ಆಗತೈತಿ ನೋಡಿ ಲ್ಯಾಕ ಏನ ಏನ ಆಗ್ತತೆ ನೋಡಿ ಯೋಗಾ ಯಾಕೆ ಯೋಗಾ ಪದನ ಯಾಕ ನೈಕಿ ಕೈಯಗ ಅಯ್ಯ ಪೀಸ ಕೂಡಿ 100 ರೂಪಾಯಿ ಅಲ್ಲ ಮೂಂದಿದ್ದವನು ಗಣಮಗನ ನೀನು ಹೌದಾ ನೀನೋ ಗಣಮಗನ ಗಣಮಗನ ಸಣ್ಣ ಬರಲಿ ದೊಡ್ಡ ಬರಲಿ ಸಾವು ಆಗದಿ ಇನ್ನು ಮಧ್ಯ ಮಾರ್ಗದ ಬರಲಿ ಮಾಮಾ ಅತಿ ಅವಂಗ ನಿನಗ ಏನ ನಾತಿ ಬರಬಾರತಿ ಅಣ್ಣ ಆಗ್ಲಿ ತಾಮಾಗ್ಲಿ ಹೆಣ್ಣು ಕೊಟ್ಟ ಮಾಮ ಆಗ್ಲಿ ಮಾಮತಿ ಇವನೂ ಸಂಬಂಧ ಇಲ್ಲ ಏನ ರಾಕ ಮಾಮ ಅತ್ತೀವೋ ಏನ ಸುಮ್ನ ಪುಕ್ಕಟ್ಟ ಬೈಲಿ ಮಾಮಾ ಅಂದ್ರ ರಾಕ್ ಹುಚ್ತೀವ ಬಾಗುವಜ್ ಹೇಳುತ್ತಾನ ಗೀಚಿ ಗೀಚಿ ಗಿರಿಗಿಲಾಗಿ ಹೊದಿತ್ತು ಹೊತ್ ಹೊಂಡು ಕುಡುದ ನೀ ಏನು ನಿಕ್ಯಾನ ಬಾಯಿ ಮನ್ಯಾಗ ಬಿಟ್ಟು ಬಂದಿಲ್ಲ ಇಲ್ಲ ಒಂದು ಮಾತು ಮಾತಾಡಿದಿ ಭಾಗವತ್ ಜಾ ನೀ ಹಿರಿಯ ಮನುಷ್ಯ ಅದೀನಿ ನಿನ್ನ ಬಾಯಲ್ಲಿ ಬರ್ಬಾರ್ದ ಮಾತು ಒಳ್ಳೆ ಅನ್ಬಾರದು ಒಣಕ್ಯ ಅನ್ನಬಾರದು ಹೆಂಗಸ್ರದ್ದು ಇದನ್ನು ಅನ್ಬಾರದು ಒಂದು ಮಾನ್ ಅನ್ನಬಾರ್ದ ನಾ ಮಾತನ್ ಬೇಡ ಭಾಗುವಜ ಅದು ಮುಚ್ಚಿ ಹೋಗಬೇಕು ಶಾಣ್ಯಾರ ಲೆಕ್ಕ ಮಾತ ಗಾತೈತಿ ಮಾತು ಮುತ್ತೈತಿ ಮಾತ ಮಾಣಿಕ್ಯ ಮಾತ ರತ್ನ ಮಾತು ಅರಿತಾವ ಮಾಣಿಕ್ಯ ತಂದು ಭಾಗ್ವತ್ ಜಾ ನಿನ್ನ ಸಂಗಾರ ತಂದು ನನ್ನ ಗಂಟು ಹಾಕ್ಯಾರಂದ್ರ ಹಿಟ್ಟು ಹುಮ್ಮಸ್ಸು ಬರ್ತದಪ್ಪ ಸತ್ಯ ಜಾಗನೆ ನಿಂತು ಹೇಳ್ತ ನಿನಗೆ ಇವತ್ತು ಎಲ್ಲಾ ಸಂಗಾಟ ನಾಲ್ಕು ನಾಕ ಮಾತು ಬರ್ತಾವ ಅಂತ ಹೇಳಿ ಸಂಘಟ ಎಲ್ಲಿ ಹಿಡ್ಕಿ ಹಿಡಿತೀವ ನಾವ್ ನಮಗೊಂದು ಹೆಮ್ಮೆ ಬರೋರಿಗ ಹೇಳ್ತೀವಿ ನಾವಪ್ಪ ಜನ ಸಂಗಟ ಹಾಡ್ಕಿ ಹೊಂಟದ ಇವತ್ತು ಹೇಳಿ ಎಲ್ಲಾ ಗಂಡ ಒಳಗ ಎಲ್ಲರಿಗೂ ಒಂದ ಸ್ಥಾನ ಅದ ಭಾಗವಾದ ಇವತ್ತು ನಿನಗು ಒಂದ್ ಸ್ಥಾನ ಅದ ಯಾಕಂದ್ರ ಎಲ್ಲ ಹೇಳದ್ ಬಳಸಿ ಒಂದು ಸ್ಥಾನ ಕೊಟ್ಟ ನಿನ್ನ ಸಂಘಟ ಜೋಡಿ ಹಿಡ್ಕಿ ಹಿಡಿತ ನನಗ ಜ್ಞಾನ ಉತ್ಪತ್ತಿ ಈ ಬಿಡುಗಾಟ್ ಬಾಟ್ಲಿ ತಂದಾನೆ ಔಷಧಿ ತಂದನಿ ಸೀರಿ ನಾನು ಒಣಕಿ ತಂದನು ಅದರಾಗಿಡ್ತಿವಿ ಒಳ ಬೇಕೋ ಒಣಕಿ ಬಿಡಲಿಲ್ಲ ಒಣ ಇರಕ್ಕೆ ಹೆಗಲಿ ಮೇಲೆ ಇಟ್ಕೊಂಡು ತಿರುಗತಿವ ಗಂಡ್ರೆ ಗೊತ್ತಾಗ ನೋಡ ಏನು ಒಣಕಿ ಕೂತೈತ್ಲಾ ಲಿಂಗನೋ ಅಂತ ಒಣಕಿ ಕೆಳಗ ಜನಾರಿ ಹಿಡ್ಕೊಳಕ್ ಆಧಾರ ಐತೆ ಅನ್ಲೈ ಮ್ಯಾಗ್ ಗಜ ಉರಿ ಐತೆ ಮತ್ತೆಳಗ್ ಹಿಡ್ಕೊಳಕ್ ಆಧಾರ ಇರ್ಲಿಕ್ಕಂದ್ರ ಏನ್ ಹೆಗಲಿ ಮೇಗಿಟ್ಕೋತಿದ್ರಿ ನನಗ್ ಗುಜಿಗಳೇ ನೀರೇ ಹೇಳಬೇಕಲ್ಲ ಏನು ನನ್ನ ಬುದ್ಧಿ ಇದ್ದಿಲ್ಲ ಅನ್ನಗೂ ಭೇರಿ ನಮ್ಮ ಬುದ್ಧಿ ಸತ್ತಂಗ ಹೇಳತ್ಯ ಏನು ಏನೂ ಭಾಷೆನ ಬಗಿಲ್ಲ ನಮಗೆ ಹೇಳ್ತಾನೆ ಏ ನಾವು ಹಂಗಿಲ್ಲ ನೀವು ಹಿಂಗೆಲ್ಲ ನಿಮ್ಮ ಅವ್ಗಳು ಹಂಗೆ ಮಾಡ್ರು ನಮ್ಮ ಅವ್ಗಳು ನೆಗಿವಿ ಬಿಟ್ಟದ ಬಾಣ ನೆಗಿವಿ ನಿಮ್ಮ ಅಪ್ಪಗಳಿಗೆ ಬರೇ ಏಳು ವರ್ಷ ಇದ್ದಾಗ ನೆಗಿವು ಇದೀವಿ ನಾವು ಸಣ್ಣ ಕೂದ್ಸಿದ್ದ ಮತ್ತೊಂದು ಮಾತು ಕೇಳ್ರು ಅಧ್ಯಾತ್ಮಿಕ ಜೋಡ್ಸಂದಾರ ಅವ್ರು ನನಗೆ ನಿಮ್ಮ ದೇವಿಗೆ ಹದಿನೈದು ಕೈ ಒಂಬತ್ತು ತೆಲಿ ಇರ್ಬೇಕಾಗಿತ್ತಲ್ಲಿ ಅಧ್ಯಾತ್ಮಿಕ ತಿಳದಟ್ಟನ ಹೇಳ್ತನ ಬೋಜ ಅಧ್ಯಾತ್ಮಿಕ ಕೇಳಿದೆಯಲ್ಲ ನಾವು ಕೇಳ ನನಗೊಂದು ಹುಮ್ಮಸ ಯಾಕಂದ್ರೆ ಅಧ್ಯಾತ್ಮಿಕ ಜೋಡಿಸ್ಬೈದ ಹದಿನೆಂಟು ಕೈ ದಸ ಇಂದ್ರಿಯಗಳ ಎಂಟು ಮದಗಳ ದಸ ಇಂದ್ರಿಯಗಳ ಎಂಟು ಮದಗಳ ಕೈ ಅದು ಒಳಗಿನ ಒಳಗ ಈ ಶರೀರ ಒಳಗ ದಸ ಇಂದ್ರಿಯ ಎಂಟು ಮದಗಳ ಹದಿನೆಂಟ ಹೌದ್ರೆ ಒಂಬತ್ತು ತೆಲಿ ಇರ್ಬೇಕ ಒ ಈಗ ನೋಡು ನೀ ಕೇಳಿದ ವಿಷಯ ಎಲ್ಲ ಹಿಡ್ಕೊಳಕಿದ್ ತಲೆ ಐತಿ ಹಂಗ ನಿನ್ನ ಆತ್ಮ ಜೀವಾತ್ಮ ಬಂದು ಕುಡ್ಕೋಬೇಕಾದ್ರೆ ನವ ದ್ವಾರದ ಈ ಶರೀರಕ್ಕೆ ಒಂಬತ್ತು ತಲೆಗಳ ಅದು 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 ದಸ ಇಂದ್ರಿಯಗಳ ಎಂಟು ಮದಗಳ ನವ ದ್ವಾರಗಳ ನೀ ಹೇಳದಂಗ ಆಧ್ಯಾತ್ಮಿಕ ಅಧ್ಯಾತ್ಮಿಕ ಜೋಡ್ಸಿನಿ ಆದ್ರ ನಿಮ್ಮ ರಾವಣಗ ಹತ್ತು ತೆಲಿಯುದು ಯಾಡ ಕೈ ಕೈ ಹಾಕದ ನಮ್ಮನ್ನ ಅಧ್ಯಾತ್ಮಕ್ಕೆ ಜೋಡಿಸಿವು ರಾವಣಗ ಹತ್ತು ತೆಲಿ ಎರಡ ಇಪ್ಪತ್ತು ಕೈ ಇರ್ಬೇಕಾಗಿತ್ತು ಎಡ್ಡ ಹಾಕವು ನಾ ಸ್ವತ ಮಗುನ ಸಹಿತ ಬಿಟ್ಟಿಲ್ಲ ನಿನ್ನ ರಾವಣ ತಳ ತಳ ಹಡ್ಡಿ ತಗ್ದಾರ ಮಗಳಾಗ್ತಾಳಕಿ ಸೀತಾ ರಾವಣ ಮಗನ ಓದಕಿಸಿಂದ ಲಂಕದಾಗಿಟ್ಟುಕೊಂಡು ಇಟ್ಟುಕೊಂಡು ಓದಕಿಸಿಂದ ನಮ್ಮ ಮಗಳ ದೂರ ಮಾಡ್ಬೇಕು ಹೋಗ್ ಹಪ್ಪಟ್ಟ ಹಣ ತೊಟ್ಟಿದ್ದೇನದ ಎಲ್ಲ ಎತ್ತ ನಿನಗ ನೀನ ಒಂದು ಮಾತು ಹೇಳಿದ್ ಯಥಾ ಭಕ್ತಿ ತಥಾದೇವ ಏಳ ಜನ್ಮ ಕೂಡಿ ಶತ್ರು ಆಗುದ್ ಬೇಡ ಮೂರ ಜನ್ಮಕ್ ಆಗ್ಬೇಕಾಗೈತಿ ನೀವು ಅದಕ್ಕ ಮಗಳನ್ನ ಸಹಿತ ಕಬ್ಬರು ಹಿಡದಿಲ್ಲ ಅದಕ್ಕ ಅಪ್ಪ ಬಾಳ ದೊಡ್ಡ ಮಂದಿರ್ಲಿ ಅಪ್ಪಿದ್ರ ಇರ್ಬೇಕವ ಜನ್ಮ ಕೊಟ್ಟ ಮಕ್ಕಳ ಗುಬ್ಬಿಗತ್ ಸಂರಕ್ಷಣೆ ಮಾಡ್ತಿರ್ಬೇಕ ಕಣ್ಣಿನ ಹೌದು ಹೌದು ಇವ್ ಅಪ್ಪ ಇವ್ ನನಗೊಂದು ಇವ್ ನನಗೊಂದ್ ಮಾತಿನ ಹೇಳ್ದವ ಇದು ಹೆಣ್ಣಿನ ಜಾತಿನ ಬ್ಯಾರೆ ಹೆಣ್ಣಿನ ಜಾತಿ ಬ್ಯಾರೇ ಅಂದ್ಯಾಲ ನಿನ್ನ ಜಾತಿ ಅಂತ ಹೇಳ್ತಾನೆ ಕೇಳು ನಿಂದ ಹೂಂತಿನ ಇದ್ದಾಗ ನನಗೊಂದು ಮಾತಂದಿ ಸೀರ್ಯಾಗ ಹೇತಿ ಆಡ್ತೀಯ ನಿನ್ನ ಜೀವ ಸೀರಯಾಗ ಹೇತಾಡ್ತಿ ಸೀರ್ಯಾಗ ಬಡದಾಡಿ ಸಾಯ್ಲಕ್ಕ ಬಾಡಿಗೆ ಎತ್ತಿದ್ದಂಗ ಹೌದು ಎಷ್ಟು ದಿವ್ಸ ದುಡ್ಸ ನಾಟ ದುಡಿಬೇಕು ಎಂದ ನಡಿಯತ್ತ ಕೆಮ್ಮ ಇಲ್ಲಿ ದುಡಿಲಾಕ ಬಂದಿ ನನ್ನ ಕೈಯಾಗಿ ಊಟ ಬೇಟದ ಬಾಟ್ಲಿ ಹಂಗ ಇನ್ನೊಂದು ಮಾತ ಏನ್ರಿ ಯಾವ ಪರಮಾತ್ಮನ ಸುದ್ದಿ ಹೇಳ್ದಿ ಲಿಂಗ ಇಟ್ಟಲಿ ಗೋಕರ್ಣ ಆಗೈತಿ ಅಂತ ಹಿಂದಿನ ಸುದ್ದಿಗೆ ಹಾಡಿದ್ರಿ ಪರಮಾತ್ಮ ಅಂದ್ರೆ ದೊಡ್ಡ ಪರಮಾತ್ಮನ ಕೂತ್ಕೊಂಡ ತಪ್ಪಾಗೈತಿದ ಯಾರ ಯಾರಿ ರಾವಣ ಪರಮಾತ್ಮನ ಕೂತು ತಪ್ಪಾಗೈತಿದ್ದ ಕಳಿತ ತಪ್ಪಾಗೈದಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಕೇಳ್ತಾನ ಏನಂತ ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಬೇಡ್ತಿ ಬೇಡ ಅಂದ ಹೌದ

ಸ್ವತಃ ರಾವಣ ಕುತ್ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ನನಗೇನು ಬೇಕಾಗಿಲ್ಲ ನನಗೆ ನಿನ್ನ ಹೆಂಡತಿ ಬೇಕಾಗ್ಯಲ್ಲ ಪಾರ್ವತಿ ಪಟ್ಟು ಕಳ್ಸಾಕಿ ನನ್ನ ಸಂಗಟ ಅಂದ ನಿನ್ನ ರಾವಣ ಸ್ವತಃ ಮಾಡ್ಕೊಂಡ ಹೆಂಡತಿ ನಮ್ಮ ತಬ್ಬನ ಸಂಗಟ ಕೊಟ್ಟು ಕಳಸ್ತಿ ಭಾಗ್ವಾಜ ನೀ ಹೆಂಗೆ ನನ್ನ ಮೆಟ್ಟಿಗೆ ಹಚ್ತೀಯ ಯಾವ ಲೆಕ್ಕಿನ್ಯಾಗ ಹಸ್ತಿ ಯಾವಾಗ ಮುಂದೆ ಬಂದ ನಾರದ ಒಂದು ಮಾತು ಹೇಳ್ದ ಯಾಕಂದ್ರೆ ಪಾರ್ವತಿನ ಬಿಡಿಸಬೇಕಾಗಿತ್ತು ಬಿಡ್ಸಲು ನಿರ್ವಹ ಇಲ್ಲ ದೇವಲೋಕದಾಗಿನ ಅಪ್ಪನಿಂದ ಅಟ್ಟ ಆಗ್ತಿತ್ತನ್ನ ಕೈಲಾಸದಾಗ ಇಲ್ಲ ನಾರದ ಬಂದ ಅಂದ ಯಾರದೇನ ಆಳವನ ಮಾತು ಹೇಳಿದ್ದೀವಪ್ಪ ಅಪ್ಪ ಏನಂತಾ ಅಕಿನ ವೈ ಹೌದು ಕರೆ ಹಾ ಹಿವಾಳಿ ಹಿಂದೆ ತಿರುಗಿ ನೋಡಬೇಡ ನೋಡಬೇಡ ಹಿಂದೆ ತಿರುಗಿ ನೋಡ್ಬೇಡ ಅಂದಿದ್ದ ಹಿಂದೆ ತಿರುಗಿ ನೋಡಲ್ದ ರಾವಣ ಮುಂದೆ ನಡೆದಿದ್ದ ನಾರದ ಬಂದ ಬೆಂಕಿ ಹೆಚ್ಚಿದ ನೋಡು ಏನು ಮಾಡ್ತಾನೆ ಬೆಂಕಿ ಹೆಚ್ಚಿ ಏ ರಾವಣ ಹಿಂದೆ ತಿರುಗಿ ನೋಡ್ಬೇಡ ನನ್ನ ಪರಮಾತ್ಮ ಹೌದನೇ ಅಕಿ ಬೆನ್ನಾತ್ತಿ ಬರಕಿನ ಪಾರ್ವತಿ ದಳ ಅನಾಕಿ ಜಾಗನೇ ಬ್ಯಾರಿದಕ್ಕಿನ ಕಳ್ಸನ್ ಬೇಕಾದ್ರ ಹಾಳಿ ನೋಡು ಅಂತ ಹೌದು ಹೌದು ಹಿಂದೆ ಯಾವಾಗ ಹಳ್ಳಿ ನೋಡಿದವಾಗ ಪಾರ್ವತಿ ಸುಮ್ಮ ಕಡೆ ತಂದ ತಡೆ ಯಾಕದ ಅಲ್ಲಿ ಬಂದವರೊಬ್ರು ಬ್ಯಾರೇನಾದ್ರಂ ಮಾಡ್ಕೊಂಡು ಹೇಳ್ತೀನಿ ಭಕ್ತನ ಕೈಯ ಕೊಟ್ಟು ಅಂದ್ರೆ ನೀ ಹೆಂಗ ದೊಡ್ಡವ್ ಆಗ್ತಿ ಹೇಳು ಏ ದೊಡ್ಡ ದೊಡ್ಡ ಮತ್ತ ಏ ಹೆಚ್ಚು ಕಮ್ಮಿ ಸೀರಿಯಾಗಿ ಸೀರೆ ಎತ್ಕೊಂಡಿತ್ತು ನನಗೆ ಹೇಳಿ ಭಾಗವಾದಾ 84 ಲಕ್ಷ ಗೆ ಬೇಕಾಗ್ಯದ ಯಾವ ಸಿರಿ ಯಾವುದ್ರಿ ಏನು ಬರೆ ಚರ್ಚೆ ಅನ್ನದಾಗಿಂದ ಕಲರ್ ಕಲರ್ ಸಿರಿಯಾಗ ನಿನಗೆ ಮಳ್ಳಾಗಿದೆ ನೀನು ಬಾಬಲಿ ಅಂಗಡಿ ಹ ಬರೇ ಬಾಹುಬಲಿ ಅಂಗಡಿ ಕಲರ್ ಕಲರ್ ಸಿರಿಗೆ ಮಳ್ಳಾಗಿದೆ ಈ ಶರೀರ ಅನ್ನುವಂತ ಸಿರಿ ಬೇಕಾ ಮಾಂಸ ಚರ್ಮ ರೋಮ ಯೋಳ ಪದರ ಚರ್ಮ ಅನ್ನುವಂತ ಸಿರಿ ಬೇಕಾ ನಿನಗಾಲ ನಿಮ್ಮ ಮುತ್ಯಗಾದ್ರು ಸುತ್ಕೊಂಡೈತಿ ನನ್ನ ಚರ್ಮ ಅನ್ನುವಂತ ಬಿಟ್ಟಿಲ್ಲ ಇದು ಹೌದು ಮತ್ತೆ ಹೆಣ್ಣಿನ ಜಾತಿ ಬ್ಯಾಳ ಕೆಟ್ಟ ಅಂದಿ ಎನ್ರಿ ನಂದ ಕ್ಯಾತ್ತ ಹೇಳ್ತೀನಿ ನನಕ ಕೆಟ್ಟ ನಿನ್ನ ಜಾತಿ ಅದು ಜಾತಿ ಹೆಂಗಾ ಹೆಂಗ್ರಿ ತಿನ್ನ ಜಾತಿ ಇದ್ನಂಗ ತನ್ನ ಉಚ್ಚಿ ತಾನ ಕುಡಕೊಂಡ ಅವನು ಸಹಿತ ನೋಡಂಗಿಲ್ಲ ಉಲಟ ಅವನು ಮ್ಯಾಕ್ ಹೋಗ್ತದ ಇದು ಅಂತ ಜಾತಿ ನಿಂದ ಅದಾ ಹೌದಿಲ್ಲ ಹತ್ತು ನಮಗತೆ ಆದರಕ ಏ ઘરે